ಮದುವೆ ವಾರ್ಷಿಕೋತ್ಸವಕ್ಕೆ ಗಿಫ್ಟ್ ಕೊಟ್ಟಿಲ್ಲ ಅಂತ ಚಾಕುವಿನಿಂದ ಇರಿತ ಮಾಡಲಾಗಿದೆ. ವಿವಾಹ ವಾರ್ಷಿಕೋತ್ಸವ ಅದು. ವಿವಾಹ ವಾರ್ಷಿಕೋತ್ಸವಕ್ಕೆ ಗಿಫ್ಟ್ ಕೊಟ್ಟಿಲ್ಲ ಅಂತ ಚಾಕುವಿನಿಂದ ಇರಿತ ಮಾಡಲಾಗಿದೆ. ಬೆಂಗಳೂರಿನ ಬೆಳ್ಳಂದೂರಿನಲ್ಲಿ ನಡೆದಂತಹ ವಿಚಿತ್ರ ಘಟನೆ ಅದು. ಪಾರ್ಥ ಪ್ರತಿಮ್ ಪಾತ್ರನಿಗೆ ಹೆಂಡತಿ ರಿಯಾ ಘೋಷ್ ಚಾಕುವಿನಿಂದ ಇರಿದಿದ್ದಾರೆ. ಮದುವೆ ವಾರ್ಷಿಕೋತ್ಸವದ ದಿನ ನಿದ್ದೆಗೆ ಜಾರಿ ಬಿಟ್ಟಿದ್ದ ಗಂಡ, ಇದನ್ನು ನೋಡಿ ರಿಯಾ ಘೋಷ್ ಚಾಕುವಿನಿಂದ ಎರೆದು ಬಿಟ್ಟಿದ್ದಾಳೆ. ಈ ವೇಳೆ ಅಡುಗೆ ಮನೆಯಿಂದ ಚಾಕನ್ನು ತಂದು ಪತ್ನಿ ಇರಿದಿರೋ ಬಗ್ಗೆ ವರದಿಯಾಗಿದೆ. ಬಹಳ ಮುಖ್ಯವಾಗಿ ವಿವಾಹ ವಾರ್ಷಿಕೋತ್ಸವ ಅಂತ ಸಂದರ್ಭದಲ್ಲಿ ತಮ್ಮದೇ ಆದಂಥ ಎಕ್ಸ್ಪೆಕ್ಟೇಷನ್ ದಂಪತಿಗಿರುತ್ತೆ. ಬಟ್ ಇಲ್ಲಾದಂಥ ಘಟನೆ ನೋಡಿ, ವಿವಾಹ ವಾರ್ಷಿಕೋತ್ಸವಕ್ಕೆ ಉಡುಗೊರೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಚಾಕುವಿನಿಂದ ಇರಿಯುವಂಥ ದುಸ್ಸಾಹಸಕ್ಕೆ ಹೆಣ್ಮಗಳು ಕೈ ಹಾಕಿದ್ದಾಳೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಏನಿದು ಪ್ರಕರಣ? ಎಷ್ಟನೇ ವರ್ಷದ ಮದುವೆ ವಾರ್ಷಿಕೋತ್ಸವ, ಗಿಫ್ಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಚಾಕುವಿನಿಂದ ಇರಿಯೋ ಮಟ್ಟಕ್ಕೆ ಯಾಕೆ ಹೋಯ್ತು ಅಂತ?
ದಿವ್ಯಾ, ಖಂಡಿತವಾಗ್ಲು ಪ್ರಪಂಚದಲ್ಲಿ ಎಂತೆಂತ ಹೆಂಗಸರಿರ್ತಾರೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಯಾಕಂತಂದ್ರೆ ಮದುವೆ ವಾರ್ಷಿಕೋತ್ಸವದ ದಿನವಾಗಿ ವಿಶ್ ಮಾಡಿಲ್ಲ ಹಾಗೂ ಗಿಫ್ಟ್ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ರಿಯಾ ಘೋಷ್ ಎಂಬಾಕೆ ಗಂಡನಿಗೆ ಚಾಕು ಹಿಡಿದಿರುವಂತದ್ದು. ಪಾರ್ಥ ಪ್ರತಿಮ್ ಪಾತ್ರ ಏನಿದ್ದಾರೆ ಇವರು ಗಾಯಗೊಂಡಿರುವಂತದ್ದು. ಸದ್ಯಕ್ಕೆ ಬೆಳ್ಳಂದೂರು ಪೊಲೀಸರಿಗೆ ಇವರು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರ್ತಾರೆ. ಕೆಲ ದಿನಗಳ ಹಿಂದೆ ಇವರ ರಿಲೇಟಿವ್ ಒಬ್ರು ತೀರಿ ಹೋಗಿರ್ತಾರೆ. ಅಂದ್ರೆ ಆ ಗಂಡನ ತಾತ ತೀರಿ ಹೋಗಿದ್ರ ಹಿನ್ನೆಲೆಯಲ್ಲಿ ಅಂತಂದ್ರೆ ಗಿಫ್ಟ್ ಅನ್ನು ಕೊಟ್ಟಿರೋದಿಲ್ಲ. ಹೀಗಾಗಿ ಈಕೆ ಕೋಪ ನೆತ್ತಿಗಿರುತ್ತೆ. ರಾತ್ರಿ ಮಲಗಿರುವಂತಹ ಹೊತ್ತಿನಲ್ಲಿ ಇದಕ್ಕೂ ಮುಂಚೆ ವಾಗ್ವಾದ ಕೂಡ ಆಗಿರುತ್ತೆ ಇಬ್ಬರ ನಡುವೆ. ಈ ಸಂದರ್ಭದಲ್ಲಿ ರಾತ್ರಿ ಮಲಗಿದಂತಹ ವೇಳೆ ಮನೆಯಲ್ಲಿ ಇದ್ದಂತಹ ಒಂದು ಚಾಕುವನ್ನು ತೆಗೆದುಕೊಂಡು ಕೊಲೆ ಮಾಡೋದಕ್ಕೆ ಯತ್ನ ಪಟ್ಟಿರುವಂತದ್ದು. ಆದ್ರೆ ಕೈಗೆ ಗಾಯ ಆಗಿದೆ. ಈಗ ಸದ್ಯಕ್ಕೆ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಈತನಿಗೆ ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಮದುವೆ ವಾರ್ಷಿಕೋತ್ಸವದ ದಿನ ಗಿಫ್ಟ್ ಕೊಡದೇ ಇದ್ದಿದ್ದಕ್ಕೆ ಈ ರೀತಿಯಾಗಿ ಗಂಡನನ್ನ ಕೊಲ್ಲೋದಕ್ಕೆ ಹೋಗ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗಿನ ಒಂದು ಬುದ್ಧಿ ಇರ್ಬೋದು ಈಕೆಗೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಈತ ಏನಿದ್ದಾರೆ, ಈ ಗಾಯಗೊಂಡಿರುವಂತಹ ಸದ್ಯಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡು ಇಬ್ರು ಕೂಡ ಪೊಲೀಸರ ಬಳಿ ಹೋಗಿ ಕೌನ್ಸಿಲಿಂಗ್ ಅನ್ನು ಕೂಡ ಪಡೆದುಕೊಂಡಿರುವಂತದ್ದು. ಇನ್ನು ತನಿಖೆ ವೇಳೆ ಮೊದಲ ಬಾರಿಗೆ ಇವರು ಗಿಫ್ಟ್ ನೀಡಿಲ್ಲ ಅನ್ನೋದು ಕೂಡ ಗೊತ್ತೇ ಆಗಿದೆ. ಅಂತಂದ್ರೆ ಇಷ್ಟು ವರ್ಷ ಗಿಫ್ಟ್ ಅನ್ನ ಒಂದು 10-12 ವರ್ಷ ಆಯ್ತು ಮದುವೆ ಆಗಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಪ್ರತಿ ವರ್ಷವೂ ಕೂಡ ಒಂದು ಗಿಫ್ಟ್ ಅನ್ನ ಕೊಡ್ತಾ ಇದ್ರು. ಆದ್ರೆ ಆ ತಾತ ತೀರ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇವರು ಈ ಬಾರಿ ಗಿಫ್ಟ್ ಕೊಟ್ಟಿರ್ಲಿಲ್ಲ. ಹೀಗಾಗಿ ರೊಚ್ಚಿಗೆದ್ದಂತಹ ಪತ್ನಿ ಈಗ ಗಂಡನಿಗೆ ಚಾಕು ಎರೆದಿರುವಂತದ್ದು. ಸದ್ಯ ಪೊಲೀಸರು FIR ಅನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಏನು ಈ ಒಂದು ಪ್ರಕರಣ ಏನಿದೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಚರ್ಚೆಗೂ ಕೂಡ ಕಾರಣವಾಗಿರುವಂತದ್ದು. ದಿವ್ಯಾ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋದು ಯಾರು? ಸ್ವತಃ ಗಂಡ ಕೊಟ್ಟಿರೋದಾ? ಮತ್ತು ಈ ದಂಪತಿಗೆ ಮಕ್ಕಳೇನಾದರೂ ಇದ್ದಾರಾ? ಇದ್ರ ಬಗ್ಗೆ ಏನಾದರೂ ಮಾಹಿತಿ ಲಭ್ಯವಾಗ್ತಿದೆ ವಿಶ್ವ?
ದಿವ್ಯ, ಸದ್ಯದ ಮಾಹಿತಿ ಪ್ರಕಾರ ಪಾರ್ಥ ಅವರೇ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿರುವಂತದ್ದು. ಹೀಗಾಗಿ ತನಿಖೆಯನ್ನು ಕೂಡ ಪೊಲೀಸರು ನಡೆಸ್ತಾ ಇದ್ದಾರೆ.
ರೈಟ್, thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.